ಸಂಸ್ಕೃತಂ ಸಂಘ ಹಾಸನದ ಅಧ್ಯಕ್ಷರಾದ ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಿಗಳು ಆಗಿರ್ತಕ್ಕಂಥ ಶ್ರೀಯುತ ಎಂ ಎಸ್ ಶ್ರೀಕಂಠಯ್ಯನವರೇ, ಮತ್ತು ಸಂಸ್ಕೃತ ಸಂಘದ ಎಲ್ಲ ಪದಾಧಿಕಾರಿಗಳೇ, ಸ್ನೇಹಿತರೇ, ಮಿತ್ರರೇ, ಇಂದಿನ ಈ ಒಂದು ಕಾರ್ಯಕ್ರಮಕ್ಕೆ, ಮಾಸಿಕ ಉಪನ್ಯಾಸಕ್ಕೆ ನನ್ನನ್ನು ಒಂದು ಸಾಮಾನ್ಯವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿನ ಗುರುತಿಸಿ ಇಂತಹ ಹಾಸನದ ಅತಿ ಒಂದು ಇಂಟೆಲೆಕ್ಚುಯಲ್ಸ್ ಅಂತ ಏನು ಹೇಳಿ ಹೇಳ್ತಾರೋ ಅವರ ಮುಂದೆ ನಾಲ್ಕು ಮಾತಾಡಲಿಕ್ಕೆ ಕರೆದಿರ್ತಕ್ಕಂತಹ ಸಂಸ್ಕೃತ ಸಂಘದ ಪದಾಧಿಕಾರಿಗಳಿಗೆ ಮೊದಲಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಈ ಹೆಬ್ಬಾಲೆ ಶಾಸನದ ಒಂದು ಪ್ಲೇಕ್ ಎರಡು ವರ್ಷದಿಂದ ನಾನು ಇದನ್ನು ಮಾಡಿ ಮನೆಯಲ್ಲಿ ಇಟ್ಕೊಂಡಿದ್ದೀನಿ. ಇದರ ಉದ್ದೇಶ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಶ್ರೀಯುತ ನರೇಂದ್ರ ಮೋದಿಯವರಿಗೆ ತಲುಪಿಸ್ಬೇಕು ಅಂತ ಬಹಳ ಪ್ರಯತ್ನ ಪಡ್ತಾ ಇದ್ದೀನಿ. ಎರಡು ಮೂರು ಸಲ ಟ್ರೈ ಮಾಡಿದ್ದೀನಿ. ಯಾಕೆ ಅಂತಂದರೆ ಅವರು ಪ್ರಧಾನಮಂತ್ರಿಗಳು ಪಿ ಎಮ್ ಅಂತ ಅಲ್ಲ, ಅವರು ಎಂ ಪಿ ಆಫ್ ಕಾಶಿ ಮತ್ತು ಎಂ ಪಿ ಆಫ್ ವಾರಣಾಸಿ. ನಾನಿನ್ನು ಮಾತಾಡ್ತಿರೋದು ಹಾಸನ, ಹಾಸನ ಜಿಲ್ಲೆ ಅಥವಾ ಹಳೆಬೀಡು, ಹೆಬ್ಬಾಲೆ ಎಲ್ಲ ಹಾಸನ ಜಿಲ್ಲೆಗೂ ಮತ್ತು ಕಾಶಿಗೂ ಇರ್ತಕ್ಕಂಥ ಒಂದು ಅವಿನಾವಭಾವ ಸಂಬಂಧ, ಐತಿಹಾಸಿಕ, ಚಾರಿತ್ರಿಕ, ಧಾರ್ಮಿಕ ಸಂಬಂಧಗಳೇ ಸಾಕ್ಷಿಯಾಗಿರ್ತಕ್ಕಂಥ ಶಾಸನ ಇದು. ಇದನ್ನು ಅವರು ತಲುಪಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಕೃಪಾ ಆಶೀರ್ವಾದ ಇದ್ದರೆ ಅದಾಗ್ಬೋದು ಅಂತ ನಾನು ನಿರೀಕ್ಷೆ ಮಾಡ್ತೇನೆ. ನಾವು ಮಾತಾಡ್ತಿರೋದು ಸ್ವಲ್ಪ ಕಾಲಘಟ್ಟದಲ್ಲಿ ನೀವೆಲ್ಲ ತುಂಬ ಹಿಂದೆ ಹೋಗಬೇಕೀಗ ಇದನ್ನು ಅರ್ಥ ಮಾಡ್ಕೋಬೇಕು ಅಂತಂದರೆ, ಅಂದರೆ ಹೊಯ್ಸಳರ ಕಾಲಘಟ್ಟಕ್ಕೆ ನಾವು ಹೋಗಬೇಕು. ಹೊಯ್ಸಳರು ಎಂದರೆ ಯಾರು? ಹೊಯ್ಸಳರು ಎಂದಂದರೆ ಅದೊಂದು ಸಾಮ್ರಾಜ್ಯ, ಮುನ್ನೂರೈವತ್ತು ವರ್ಷಗಳ ಕಾಲ ಈ ಭಾಗದ ಭೂಭಾಗವನ್ನು ಆಳಿದಂತಹ ಒಂದು ಮಹಾನ್ ಸಾಮ್ರಾಜ್ಯ. ಹೊಯ್ಸಳ ಸಾಮ್ರಾಜ್ಯ ಅನ್ನೋದು ಧರ್ಮಶಕ್ತಿ ಮತ್ತು ಕ್ಷಾತ್ರಶಕ್ತಿಗಳ ಸಂಗಮದಿಂದ ಉದ್ಘಾಟನೆಯಾಗಿ ಹುಟ್ಟಿರ್ತಕ್ಕಂಥ ಸಾಮ್ರಾಜ್ಯ. ಮುನ್ನೂರೈವತ್ತು ವರ್ಷಗಳ ವಿಜೃಂಭಣೆಯಿಂದ ಈ ದೇಶದ ಸಂಸ್ಕೃತಿ, ಪರಂಪರೆ, ಇತಿಹಾಸನ ಎತ್ತಿ ಹಿಡಿದಿರ್ತಕ್ಕಂಥ ಒಂದು ಮಹಾನ್ ಸಾಮ್ರಾಜ್ಯ ಹೊಯ್ಸಳ ಸಾಮ್ರಾಜ್ಯ. ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಯಿಂದ ಸಾವಿರದ ಮುನ್ನೂರ ನಲವತ್ನಾಲ್ಕನೇ ಇಸ್ವಿ ತನಕ ಈ ಭೂಭಾಗನ ಅವರು ಆಳಿದರು. ಕಾಶಿ ಬಗ್ಗೆ ನಾನು ಜಾಸ್ತಿ ಹೇಳೋದು ಎಲ್ಲರಿಗೂ ಗೊತ್ತು. ವಿಶ್ವದ ಅತ್ಯಂತ ಪ್ರಾಚೀನ ನಗರ, living city, oldest one of the oldest living city ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಸಾಕಷ್ಟು ಹೇಳ್ಬೋದು. ಎಲ್ಲರಿಗೂ ಕಾಶಿ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಹಿಂದೂಗಳ ಪವಿತ್ರ ಕ್ಷೇತ್ರ, ಬೌದ್ಧರ ಪವಿತ್ರ ಕ್ಷೇತ್ರ, ಹಿಂದೂ ಬಹುಶಃ ನಮ್ಮ ಭಾರತ ದೇಶದ ಧಾರ್ಮಿಕ ಮತ್ತು ಬೌದ್ಧಿಕ ಪ್ರತಿನಿಧಿ ಕ್ಷೇತ್ರ ಅದು ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಹೆಬ್ಬಾಲೆ ಶಾಸನ ಈಗ ವಿಚಾರಕ್ಕೆ ಬರ್ತೇನೆ. ಹೆಬ್ಬಾಲೆ ಅಂತಕ್ಕಂಥ ಊರು ನೀವೆಲ್ಲರೂ ಕೇಳಿದ್ರ, ಹಾಸನ ಜಿಲ್ಲೆ ಪ್ರತಿಯೊಬ್ಬರು ಕೇಳಿದ್ರ. ಎಲ್ಲಿ ಏನು ಎಲ್ಲಿದೆ ಹೆಬ್ಬಾಲೆ? ಅರಕಲಗೂಡು ತಾಲೂಕು. ನೀವು ಹಾಸನಿಂದ ಅರಕಲಗೂಡು ಕಡೆಗೆ ಹೋದರೆ ಗೊರೂರು, ಗೊರೂರು ದಾಟ್ತು ಅಂದರೆ ಅಲ್ಲಿ ಬ್ರಿಡ್ಜ್ ಬರುತ್ತೆ. ಬ್ರಿಡ್ಜ್ ಬರ್ತಾ ಇದ್ದಂಗೆ ಎಡಗಡೆಗೆ ಒಂದು ಎಚ್ ಡಿ ದೇವೇಗೌಡ ವೃತ್ತ ಅಂತ ಇದೆ. ಅಲ್ಲಿ ಹೋದ ಹತ್ನಿ ಹೆಬ್ಬಾಲೆ ಅಂತಕ್ಕಂಥ ಒಂದು ಊರು, ಪುಟ್ಟ ಗ್ರಾಮ. ಅಲ್ಲಿ ಏಳರಿಂದ ಎಂಟು ಕಿಲೋಮೀಟರ್ ಒಳಗಡೆ ಹೋದರೆ ಒಂದು ಪುಟ್ಟ ಗ್ರಾಮ ಬರುತ್ತೆ, ಆ ಹೆಬ್ಬಾಲೆ ಗ್ರಾಮ ಅಂತ. ಅಲ್ಲಿ ಒಟ್ಟು ಎರಡು ಶಾಸನಗಳಿದೆ. ಒಂದು ಶಾಸನ ಕಲ್ಲಿನಲ್ಲಿ ಕೆತ್ತಿರ್ತಕ್ಕಂಥದ್ದು, ಮತ್ತೊಂದು ಶಾಸನ ತಾಮ್ರದ ಶಾಸನ. ಉಪ್ಪರಿಗೆ ಬಸವ ಅಂತ ಆ ದೇವಾಲಯ ಒಂದು ದೇವಾಲಯ, ಆ ದೇವಾಲಯದಲ್ಲಿರ್ತಕ್ಕಂಥ ಕಲ್ಲಿನ ಮೇಲೆ ಕೆತ್ತಿರ್ತಕ್ಕಂಥ ಶಾಸನ ಅದು. ಅದು ಶಾಸನದ ಸಂಖ್ಯೆ ಹದಿನೈದು. ಎಪಿಗ್ರಾಫಿಯ ಕರ್ನಾಟಕದಲ್ಲಿ ದಾಖಲಾಗಿರ್ತಕ್ಕಂಥ ಶಾಸನ. ಶ್ರೀ ವಾರಣಾಸಿ ವಿಶ್ವೇಶ್ವರ ದೇವರ ಅಮೃತ ಪಿಡಿ ಧರ್ಮಕ್ಕೆ ಶ್ರೀಮದ್ ಪ್ರತಾಪ ಚಕ್ರವರ್ತಿ ಹೊಯ್ಸಳ ನೀರು ವೀರ ನರಸಿಂಹ ದೇವರು ಕೊಂಗನಾಡೊಳಗಿನ ಹೆಬ್ಬಾಲೆಯನ್ನು ಕುತ್ತುವಿತ್ತಿಯಾಗಿ ದಾನ ದಾರೆಯೆರೆದು ದಾನ ಕೊಟ್ಟರು. ಇದು ಒಂದು ಶಾಸನ. ಎರಡನೇ ಶಾಸನ ಇದು ತಾಮ್ರದ ಶಾಸನ. ಶಾಸನದ ಸಂಖ್ಯೆ ಬೇಲೂರು ನೂರ ಎಂಬತ್ತೊಂದು ಶಾಸನ, ಎಪಿಗ್ರಾಫಿಯ ಕರ್ನಾಟಕ ಒಂಬತ್ತನೇದರಲ್ಲಿ ಅದು ದಾಖಲಾಗಿದೆ. ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು, I repeat thousand two hundred and seventy nine ಈ ಇಸ್ವಿನಲ್ಲಿ ಅಂದಿನ ಮೂರನೇ ನರಸಿಂಹ ಆತ ಬರೆದಿರ್ತಕ್ಕಂಥ ಒಂದು ಮಾಡ್ತಕ್ಕಂಥ ಶಾಸನ. ಈ ಶಾಸನದಲ್ಲಿ ಎಪಿಗ್ರಾಫಿಯ ಕರ್ನಾಟಕ ಪೀಠಿಕೆಯಲ್ಲಿ ಬರೆದಿದೆ, ಮೂರನೆಯ ನರಸಿಂಹ ಕಾಶಿ ವಿಶ್ವೇಶ್ವರನ ಪೂಜೆಗೆಂದು ಕೊಂಗನಾಡು ಹೆಬ್ಬಾಲೆ ಗ್ರಾಮವನ್ನು ದತ್ತಿಬಿಟ್ಟ ಸಂಗತಿಯನ್ನು ತಿಳಿಸುತ್ತದೆ. ಕಾಶಿಯಲ್ಲಿಯ ಎಲ್ಲ ಕ್ಷೇತ್ರವಾಸಿಗಳು ತುರುಕರಿಗೆ ತೆರುವ ತೆರಬೇಕಾದ ತರಗ ತೆರಿಗೆ ಬೇಕಾದ ಇದನ್ನು ತಿಳಿಸಿರುತ್ತದೆ. ಈ ಕಾರ್ಯಕ್ಕೆ ರಾಜನು ಆರುನೂರ ನಲವತ್ತೈದು ಗರಾಣ್ಯವನ್ನು ಕೊಟ್ಟಿರುವುದು ಈ ಶಾಸನ ಸ್ಪಷ್ಟಪಡಿಸುತ್ತದೆ. ವಾರಣಾಸಿಯಲ್ಲಿರುವ ಎಲ್ಲ ಕ್ಷೇತ್ರವಾಸಿಗಳು ತುರುಕರಿಗೆ ತೆರುವ ಸಿದ್ದಾಯಕ್ಕೆ ಕೊಟ್ಟ ಹೊನ್ನಿನ ಕುಳ, ಕರ್ನಾಟಕರಿಗೆ ತರುವ ಮೂವತ್ತು ಗದಾಣ್ಯ, ಗಜರಿಗೆ ತರುವ ಮೂವ ಆರು ಗದಾಣ್ಯ, ಕನ್ನಡಿಗರಿಗೆ ಹತ್ತು ಗದಾಣ್ಯ, ತಿಗಳರಿಗೆ ತರುವ ಅರವತ್ತೈದು ಗದಾಣ್ಯ ಇತ್ಯಾದಿ ಇತ್ಯಾದಿ, ಗೌಡರಿಗೆ ತರುವ ಹದಿನೈದು ಅಂತೂ ಇವರಿಗೆ ತೆರುವ ಸಿದ್ದಾಯಕ್ಕೆ ಕೊಟ್ಟ ನಾನೂರ ಎರಡು ಗದಾಣ್ಯಗಳನ್ನು ಅಲ್ಲಿ ಇರ್ತಕ್ಕಂಥ ಮುಸಲ್ಮಾನ ಯಾರು ಆಡಳಿತ ಮಾಡ್ತಾ ಇರ್ತಾರೆ ಅವ್ರಿಗೆ ತಲುಪಿಸ್ಬೇಕು ಅಂತ ಬರ್ದಿರ್ತಕ್ಕಂಥ ಶಾಸನ. ಹಾಗೆ ಮುಂದುವರೆದು ಆ ವಿಶ್ವೇಶ್ವರ ದೇವರ ಅಮೃತ ಪಡಿಗೆ ಎಪ್ಪತ್ತೆರಡು ಗದಾಣ್ಯ, ನಂದಾದೇವಿಗೆ ಮೂವತ್ತಾರು ಗದಾಣ್ಯ, ಆ ದೇವರಿಗೆ ಪರಿಚಯ ಮಾಡುವವರಿಗೆ ಆರು ಗದಾಣ್ಯ, ಆಚಾರ್ಯರಿಗೆ, ಪಾರುಪತ್ಯದಾರರಿಗೆ, ಸಾಂಬಾರಕ್ಕೆ, ಭಿಕ್ಷಕ್ಕೆ, ಬಾಣಸಿಗರಿಗೆ, ಅಗ್ನಿಷ್ಟಿಕೆಗೆ, ಅಧಿಕಾರಿಗೆ ಅಂತೂ ಒಟ್ಟು ಇನ್ನೂರ ನಲವತ್ತ್ಮೂರು ಅಂದರಲ್ಲಿ ಅಂತೂ ಆರುನೂರ ನಲವತ್ತೈದು ಗದಾಣ್ಯಗಳನ್ನು ಶ್ರೀ ವಾರಣಾಸಿಯಲ್ಲಿರುವ ಎಲ್ಲ ಕ್ಷೇತ್ರವಾಸಿಗಳು ತುರುಕರಿಗೆ ತೇರುವ ಸಿದ್ದಾಯಕ್ಕೆ ಆ ವಿಶ್ವೇಶ್ವರ ದೇವರ ಅಮೃತ ಪುಡಿ, ಸತ್ರಭಿಕ್ಷೆ ಮೊದಲಾದ ಎಲ್ಲ ಧರ್ಮ. ಇದು ಆಕ್ಚುಯಲ್ ಆಗಿ ಶಾಸನದಲ್ಲಿ ಇರ್ತಕ್ಕಂಥ ಪಾಠನ ನಾನು ನಿಮ್ಮ ಮುಂದೆ ಓದಿದ್ದೀನಿ. ಏನಿದೆ ಇದರಲ್ಲಿ? ನಾವು ಬಹುಶಃ ಹಾಸನ ಜಿಲ್ಲೆಯಲ್ಲಿ ಒಂದು ಎರಡು ಸಾವಿರ ಶಾಸನಗಳಿರ್ಬೋದು, ಬೇಲೂರು ತಾಲೂಕಿನಲ್ಲಿ ಒಂದು ಆರುನೂರು ಶಾಸನಗಳಿದೆ. ಅದರಲ್ಲಿ ಅರ್ಧಕ್ಕರ್ಧ ಶಾಸನಗಳು ದೇವಾಲಯಕ್ಕೆ ದಾನ ದತ್ತಿ ಕೊಟ್ಟಿರ್ತಾರೆ. ಇದರಲ್ಲಿ ಒಂದು ದೀಪ ಹಚ್ಚಕ್ಕೆ ಇಟ್ಕೊಳ್ಳಪ್ಪ, ಇದ್ರ ಊಟ ಹಾಕಿ ಕೊಡಪ್ಪ, ಇದನ್ನ ಜಮೀನು ಕೊಟ್ಟಿರ್ತೀವಿ ಇತ್ಯಾದಿ. ವಿಶೇಷ ಏನಿದೆ? ಸುಮ್ಮನೆ ಗೂಗಲಲ್ಲಿ ಹೋಗ್ಬಿಟ್ಟು ನಾವು ಹೊಳೆ ಹಳೆ ಬೀಡು ಅಂದ್ರೆ ಏನಪ್ಪ ಅಂತ ದ್ವಾರಸಮುದ್ರ ಅಂದಿನ ರಾಜಧಾನಿ, ಅಲ್ಲಿಗೂ ಕಾಶಿಗೂ ಡಿಸ್ಟೆನ್ಸ್ ತಗೊಂಡ್ರೆ ಎರಡು ಸಾವಿರದ ಎರಡು ಕಿಲೋಮೀಟರ್ ತೋರಿಸುತ್ತೆ. ಅಷ್ಟು ದೂರಕ್ಕೆ ಹೋಗಿ ಇವರು ಅಲ್ಲಿ ದುಡ್ಡು ಕೊಡೋ ಅಗತ್ಯ ಏನಿದೆ ಅನ್ನೋ ಒಂದು ಪ್ರಶ್ನೆ ಮೂಡಿ ಬರುತ್ತೆ. ಇದನ್ನು ಅರ್ಥ ಮಾಡ್ಕೋಬೇಕು ಅಂದರೆ ನಾವು ನಮ್ಮ ದೇಶದ ಇತಿಹಾಸ ಸ್ವಲ್ಪ ತಿರುಗಿ ನೋಡ್ಬೇಕಾಗತ್ತೆ. ಉತ್ತರ ಭಾರತದ ಮೇಲೆ ಆಕ್ರಮಣಗಳಾಗ್ತಾ ಇರೋ ಸಮಯದಲ್ಲಿ, ಅದೇ ಸಮಯದಲ್ಲಿ ಹೊಯ್ಸಳ ಸಾಮ್ರಾಜ್ಯ ದಕ್ಷಿಣ ಭಾರತದಲ್ಲಿ ಉದ್ಭವ ಆಗುತ್ತೆ. ಮೊಟ್ಟ ಮೊದಲ ಬಾರಿಗೆ ನಡೆದಿರ್ತಕ್ಕಂಥ ಅರಬ್ಬರ ಆಕ್ರಮಣ, ಮುಸಲ್ಮಾನರ ಆಕ್ರಮಣ ಅಂದರೆ ಏಳುನೂರ ಹನ್ನೊಂದನೇ ಇಸ್ವಿ, ಕ್ರಿಸ್ತಶಕ ಏಳುನೂರ ಹನ್ನೊಂದನೇ ಇಸ್ವಿನಲ್ಲಿ ಮೊದಲ ಬಾರಿ ಆಕ್ರಮಣ ನಡೆಯುತ್ತೆ. ಅಂದಿನ ರಾಜ ದಾಹಿರ್. ಯಾವ್ದಪ್ಪ ಅದು ಕ್ಯಾಲಿಫೆಟು ಸಿಂಧು ಪ್ರಾಂತ್ಯ ನೀವು ಅಂತಂದ್ರೆ ಇವತ್ತಿನ ಪಾಕಿಸ್ತಾನ. ಮೊಹಮ್ಮದ್ ಬಿನ್ ಕಾಸಿಂ ಮಾಡಿರ್ತಕ್ಕಂಥ ಕೆಲಸಗಳೇನಪ್ಪ ಅಂದರೆ, ಅಲ್ಲಿ ಆಕ್ರಮಿತ ದಾಬಲ್ನ ಬ್ರಾಹ್ಮಣರನ್ನು ಬಲಾತ್ಕಾರವಾಗಿ ಮತಾಂತರಗೊಳಿಸಿ ವಿರೋಧಿಸಿ ಹದಿನೇಳು ವರ್ಷದ ಮೇಲ್ಪಟ್ಟವ್ರನ್ನೆಲ್ಲ ಕೊಲ್ಲಲು ಪ್ರಾರಂಭಿಸಿದ. ಹೆಂಗಸರು ಮಕ್ಕಳಾದಿಯಾಗಿ ಉಳಿದವರನ್ನೆಲ್ಲ ಗುಲಾಮಿಗೆ ತಳ್ಳಬೇಕೆಂದು ಆಜ್ಞೆ ಇತ್ತು. ಹಿಂದೂಗಳ ದೇವಾಲಯಗಳ ನಾಶ, ವಿಪುಲ ಸಂಪತ್ತನ್ನು ಲೂಟಿ ಮಾಡಲಾಯಿತು. ಬಾಬಾ ಸಾಹೇಬರು ಬರೀತಾರೆ, ಏನಕ್ಕೆ ಮಾಡಿದ್ದು ಉದ್ದೇಶ?
ಬರೀ ನಗಾನಾಣ್ಯ ಕೊಳ್ಳೆ ಹೊಡೆದಿರೋದಕ್ಕ, ಅಲ್ಲಿ ಶಿಪ್ಪಿಂದ ಕದ್ಕೊಂಡೋಗಿ ವಸ್ತುಗಳು ತಗೊಂಡೋಗಿದ್ದಕ್ಕ? ಖಂಡಿತ ಅಲ್ಲ. ಅವರು ಬಹಳ ಸ್ಪಷ್ಟವಾಗಿ ಬರೀತಾರೆ, ಹಿಂದೂಗಳ ವಿಗ್ರಹಾರಾಧನೆ ಮತ್ತು ಬಹುದೇವತಾರಾಧನೆಗಳ ಮೇಲೆ ಪ್ರಹಾರ ಮಾಡುವುದು, ಭಾರತದಲ್ಲಿ ಇಸ್ಲಾಮನ್ನು ಸ್ಥಾಪಿಸುವುದು ದಂಡಯಾತ್ರೆಯ ಉದ್ದೇಶಗಳಲ್ಲೊಂದಾಗಿತ್ತು. ಕೇವಲ ಕೊಳ್ಳೆ ಹೊಡೆಯುವ ಅಥವಾ ಜನ ಜ ಲೋಭದಿಂದ ಮುಸಲ್ಮಾನ ದಾಳಿಗಳು ನಡೆಯಲಿಲ್ಲ. ಇದು ಏಳ್ನೂರ ಹನ್ನೊಂದನೇ ಇಸ್ವಿ. ಸಾವಿರದ ಒಂದನೇ ಇಸ್ವಿನಲ್ಲಿ ಗಜ್ನಿ ಮಹಮ್ಮದ್ ದಂಡಯಾತ್ರೆ ಮುನ್ನೂರು ವರ್ಷಗಳ ನಂತರ ಸಾವಿರದ ನೂರ ಎಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಮೊಹಮ್ಮದ್ ಗೋರಿ ಆಕ್ರಮಣ ದೇಶದ ಮೇಲೆ ಆಗುತ್ತೆ. ಆತ ಬಹಳ ಸ್ಪಷ್ಟವಾಗಿ ಹೇಳ್ಕೊಂತಾನೆ, ಕುಧರ್ಮ ಮತ್ತು ಪಾಪಪೂರಿತ ಹಿಂದೂಗಳ ದೇಶದ ಕೊಳಚೆಯನ್ನು ತನ್ನ ಕತ್ತಿಯ ಸಹಾಯದಿಂದ ತೊಳೆಯುತ್ತೇನೆ. ದೆಹಲಿ ಮತ್ತು ಸುತ್ತಮುತ್ತಲ ಪ್ರದೇಶ ವಿಗ್ರಹಗಳು ಮತ್ತು ವಿಗ್ರಹಾರಾಧನೆಗಳಿಂದ ಮುಕ್ತಗೊಳಿಸಿ ದೇವರ ವಿಗ್ರಹಗಳಿದ್ದ ಪೂಜಾ ಸ್ಥಳಗಳಲ್ಲಿ ಮಸೀದಿಗಳನ್ನು ನಿರ್ಮಿಸಿದರು. ಇದು ದೆಹಲಿಗೆ ಯಾರು ಹೋದರೆ ತಾವೇ ನೋಡ್ಬೋದು, ಅಲ್ಲಿ ಕಲ್ಲಿನ ಮೇಲೆ ಕೆತ್ತಿಟ್ಟಿದ್ದಾರೆ. ಇಪ್ಪತ್ತೇಳು ಹಿಂದೂ ಮತ್ತು ಜೈನ ದೇವಾಲಯಗಳಿಂದ ಬಳಸಲ್ಪಟ್ಟ ಕಲ್ಲುಗಳಿಂದ ಈ ಸ್ಟ್ರಕ್ಚರನ್ನು ಕಟ್ಟಲಾಗಿದೆ ಅಂತ. ಇದು ಸಾವಿರದ ಇನ್ನೂರ ತೊಂಬತ್ತಾರನೇ ಇಸ್ವಿಗೆ ನಾನು ಬಂದೆ. ಯಾಕೆ ಇದನ್ನೇ ಹೇಳ್ತಾ ಇದ್ದೀನಿ ಅಂದರೆ, ಹೊಯ್ಸಳರ ಕಾಲಘಟ್ಟ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಯಿಂದ ಸಾವಿರದ ಮುನ್ನೂರ ನಲ ನಲವತ್ನಾಲ್ಕನೇ ಇಸ್ವಿ ಒಳಗೆ ಉತ್ತರ ಭಾರತ ಏನು ಆ ಪೀರಿಯಡ್ ಮಾತ್ರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಆ ಪೀರಿಯಡಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಬರ್ತಾರೆ. ಎರಡು ಸಾವಿರದ ಇನ್ನೂರ ಹತ್ತು ಸಾವಿರದ ಇನ್ನೂರ ತೊಂಬತ್ತನೇ ಇಸ್ವಿ ನಂತರ ದೆಹಲಿ ಸುಲ್ತಾನೇಟ್ ಹೋಗುತ್ತೆ, ಖಿಲ್ಜಿ ಸಾಮ್ರಾಜ್ಯ ಬರುತ್ತೆ. ಆತ ದಕ್ಷಿಣ ಭಾರತದ ಮೇಲೆ ದಾಳಿ ಮಾಡ್ತಾನೆ. ಆಮೇಲೆ ಮಹಮ್ಮದ್ ಬಿನ್ ತೊಗಲಕ್ ಮುಂದುವರಿತಾ ಬರುತ್ತೆ ಸಾವಿರದ ಮುನ್ನೂರ ಇಪ್ಪತ್ತೈದರಿಂದ ಸಾವಿರದ ಐನೂರ ಐವತ್ತೊಂದನೇ ಇಸ್ವಿಗೆ. ಅಲ್ಲಿಗೆ ಹೊಯ್ಸಳ ಸಾಮ್ರಾಜ್ಯನೂ ಕೂಡ ಎಂಡ್ ಆಗುತ್ತೆ. ಇಲ್ಲಿಗೆ ನಾನು ನಿಲ್ಲಿಸ್ತೇನೆ. ಹೇಗೆ ಇಲ್ಲಿ ದಕ್ಷಿಣ ಭಾರತದಲ್ಲಿ ಹೊಯ್ಸಳ ಸಾಮ್ರಾಜ್ಯದವರು ಆಳ್ತಾ ಇದ್ದಾಗ ಉತ್ತರ ಭಾರತದಲ್ಲಿ ಏನೇನು ನಡೀತಿತ್ತು ಅಂತಕ್ಕಂಥ ಒಂದು ಸಣ್ಣ ಒಂದು ಇಂಟ್ರಡಕ್ಷನ್ ನಾನೀಗ ಕೊಟ್ಟೆ. ಕಾಶಿ ಬಗ್ಗೆ ಮಾತಾಡ್ತಿರೋದ್ರಿಂದ ಕಾಶಿ ಇತಿಹಾಸನ ಒಂದೇ ಒಂದು ಸ್ಲೈಡಲ್ಲಿ ಹೇಳ್ಬಿಡ್ತೀನಿ. ಕಾಶಿ ದೇವಾಲಯ ಒಟ್ಟು ಮೂರು ಬಾರಿ ಮುಸಲ್ಮಾನರಿಂದ ಆಕ್ರಮಣಕ್ಕೊಳಗಾಗುತ್ತೆ. ಮೂರು ಬಾರಿನೂ ಮತ್ತೆ ಮತ್ತೆ ಕಟ್ತಾರೆ. ಸಾವಿರದ ನೂರ ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಕುತುಬ್ಬಿನ್ ಐಬಕ್ ಮೊಹಮ್ಮದ್ ಗೋರಿಯ ದಂಡನಾಯಕ ಒಂದು ಸಾವಿರ ಕಾ ದೇವಾಲಯಗಳ ಕಾಶಿನಲ್ಲಿ ನಾಶ ಮಾಡ್ತಾನೆ. ಅಲ್ಲಿ ಅವನು ಒಟ್ಟು ಒಂದು ಸಾವಿರದ ನಾನ್ನೂರು ಒಂಟೆಗಳ ಮೇಲೆ ಸಂಪತ್ತನ್ನು ಸಾಗಿಸ್ತಾನೆ. ಅದಾದಮೇಲೆ ಸಾವಿರದ ಇನ್ನೂರ ಮೂವತ್ತನೇ ಇಸ್ವಿನಲ್ಲಿ ಮತ್ತೆ ಅಲ್ಲಿ ವಿಶೇಷ ದೇವಾಲಯನ ಗುಜರಾತಿನ ಒಬ್ಬ ವ್ಯಾಪಾರಿ ಕಟ್ತಾನೆ. ಆ ಒಂದು ನೆಕ್ಸ್ಟ್ ಬಂದು ಆ ದೇವಾಲಯದ ಸಾವಿರದ ನಾನ್ನೂರ ತೊಂಬತ್ನಾಲ್ಕು ಮತ್ತು ಸಾವಿರದ ಐನೂರ ಹತ್ತು ಫಿರೋಜ್ ಶಾ ಅಥವಾ ಸಿಕಂದರ್ ಲೋಧಿ ಅವರ ಕಾಲದಲ್ಲಿ ಮತ್ತೆ ಆ ದೇವಾಲಯ ನಾಶ ಮಾಡ್ತಾರೆ. ಸಾವಿರದ ಐನೂರ ಎಂಬತ್ತೈದನೇ ಇಸ್ವಿನಲ್ಲಿ ರಾಜ ತೋಡರ್ಮಾಲ್ ಮತ್ತು ನಾರಾಯಣ ಭಟ್ರು ಮತ್ತೆ ಆ ದೇವಾಲಯನ ಕಟ್ತಾರೆ. ಮತ್ತೆ ಅದನ್ನು ಸಾವಿರದ ಆರುನೂರ ಅರವತ್ತೊಂಬತ್ತನೇ ಇಸ್ವಿ ಔರಂಗಜೇಬ್ ಅದನ್ನು ಮತ್ತೆ ನಾಶ ಮಾಡ್ತಾನೆ. ಅದಾದಮೇಲೆ ಸಾವಿರದ ಏಳ್ನೂರ ಎಂಬತ್ತನೇ ಇಸ್ವಿನಲ್ಲಿ ಮರಾಠ ರಾಣಿ ಅಹಲ್ಯಾಬಾಯಿ ಹೋಳ್ಕರು ಆ ದೇವಾಲಯನ ಕಟ್ತಾರೆ. ದೆಹಲಿ ಸುಲ್ತಾನೇಟ್ ಸಾವಿರದ ಇನ್ನೂರ ಆರು ಇಂದ ಸಾವಿರದ ಇನ್ನೂರ ತೊಂಬತ್ತನೇ ಇಸ್ವಿನಲ್ಲಿ ಹಿಂದೂಗಳ ಪರಿಸ್ಥಿತಿ ಹೇಗಿತ್ತು?
ಅವಾಗೊಂದು ಜಜಿಯಾ ಅಂತಕ್ಕಂಥ ತಲೆಗಂದಾಯ ಹಾಕೋರು. ಅವಾಗ ಏನು ಅಂತಂದರೆ, ನೀವು ನೀವು ಮತಾಂತರ ಆಗೋಕೆ ರೆಡಿ ಇಲ್ಲ ಅನ್ನೋ ಕಾರಣ ಇದ್ದರೆ ನಮಗೆ ಟ್ಯಾಕ್ಸ್ ಕೊಡಿ, ಇಲ್ಲ ಅಂದರೆ ನಮ್ಮ ಮತಾಂತರ ಆಗಿ. ಇದನ್ನು ಜಜಿಯಾ ಅಂತ. ಆದರೆ ಹಿಸ್ಟಾರಿಯನ್ಸ್ಗಳು ಬೇರೆ ಬೇರೆ ಥರ ಅದಕ್ಕೆ ಅರ್ಥ ಆಗೋದು. ಪ್ರೊಟೆಕ್ಷನ್ ಟ್ಯಾಕ್ಸ್ ಅಂತ ಹೇಳ್ತಾರೆ, ನೀವು ಮಿಲಿಟ್ರಿಗೆ ಸೇರಲ್ಲ ಅನ್ನೋದಕ್ಕೆ ಟ್ಯಾಕ್ಸ್ ಕೊಡಪ್ಪ ಅಂತ ಹೇಳ್ತಾರೆ ಅಂತ. ಆದರೆ ಅದು ಪುಸ್ತಕದಲ್ಲಿ ಬರೆದಿದೆ, ಏನಂತ ಬರೆದಿದ್ದಾರೆ ಅಂದರೆ, ಯಾವ ಮಟ್ಟದಲ್ಲಿ ಇಟ್ಟಿದ್ರು ಹಿಂದೂಗಳನ್ನ ಅಂತಂದರೆ, ಸವಾರಿ ಮಾಡಲು ಬೇಕಾದ ಕುದುರೆಗಳನ್ನು ಸಾಕಲು, ಆಯುಧಗಳನ್ನು ಕೊಂಡೊಯ್ಯಲು, ಒಳ್ಳೆಯ ಬಟ್ಟೆಗಳನ್ನು ಧರಿಸಲು ಅಥವಾ ಜೀವನದ ಯಾವುದೇ ರೀತಿಯ ವೈಭವಗಳನ್ನು ಅನುಭವಿಸಲು ಸಾಧ್ಯವಾಗದಂಥ ಸ್ಥಿತಿಯಲ್ಲಿ ಹಿಂದೂಗಳನ್ನು ಉಳಿಸಲಾಯಿತು. ಹಿಂದೂ ಆದನು ತನ್ನ ಜಮೀನಿನ ವರಮಾನದ ಅರ್ಧರಷ್ಟು ಕಂದಾಯವನ್ನು ಕೊಡಬೇಕಾಗಿತ್ತು. ಆದರೆ ಅಲ್ಲದೆ ತನ್ನ ಎಲ್ಲ ಎಮ್ಮೆಗಳು, ಆಡುಗಳು ಮತ್ತು ಇತರ ಹಸುಗಳ ಮೇಲೆ ಸುಂಕವನ್ನು ಕೊಡಬೇಕಾಗಿ, ಎಕರೆಗೆ ಇಷ್ಟು, ಪ್ರಾಣಿಗೆ ಇಷ್ಟು ಅಂತ ಈ ರೀತಿ ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಹಾಕಿ ಹಾಕಿ ತಾನು ಊಟ ಮಾಡೋಕ್ಕೆ, ಬಟ್ಟೆ ಉಡೋಕ್ಕೂ ಕೂಡ ಕಷ್ಟಪಡಬೇಕಾಗಿರ್ತಕ್ಕ ಒಂದು ಸನ್ನಿವೇಶದಲ್ಲಿ ಹಿಂದೂಗಳನ್ನು ಉತ್ತರ ಭಾರತದಲ್ಲಿ ಆ ಸಮಯದಲ್ಲಿ ಇಡಲಾಗಿತ್ತು. ಇಂಥ ಸನ್ನಿವೇಶದಲ್ಲಿ ಹೆಬ್ಬಾಲೆ ಶಾಸನ ಇಲ್ಲಿ ದ್ವಾರಸಮುದ್ರದಲ್ಲಿರ್ತಕ್ಕಂಥ ಮೂರನೇ ನರಸಿಂಹ ಒಂದು ಶಾಸನ ಹೊರಡಿಸ್ತಾನೆ. ಏನು ಶಾಸನ? ಈಗ ಶಾಸನ ಮತ್ತೆ ಓದೋಣ. ವಾರಣಾಸಿಯಲ್ಲಿರೋ ಎಲ್ಲ ಕ್ಷೇತ್ರವಾಸಿಗಳು ಕುರು ತುರುಕರಿಗೆ ತೆರುವ ಸಿದ್ಧಾಯಕ್ಕೆ ಕೊಟ್ಟ ಹೊನ್ನಿನ ಕೊಳ ಯಾರು ಕೊಡಬೇಕು? ಅದರಲ್ಲಿ ಬರೆಯುತ್ತೆ ನೋಡಿ. ಒಂದು, ಕರ್ನಾಟಕರಿಗೆ ತೆರುವ ಮೂವತ್ತು ಗದಾಣ್ಯ, ಗುಜರರಿಗೆ ತೆರುವ ಆರು ಗದಾಣ್ಯ, ಗುಜರರು ಅಂದರೆ ಗುಜರಾತ್ ಅವರು, ಕನ್ನಡಿಗರಿಗೆ ತೆರುವ ಹತ್ತು ಗದಾಣ್ಯ, ತಿಗುಳರಿಗೆ ತೆರುವ, ತುಳು ಮಲಯಾಳರಿಗೆ ತೆರುವ, ಲಾಲರಿಗೆ ತೆರುವ ಹದಿನೈದು ಗದಾಣ್ಯ. ಪಟ್ಟವಾಲರುಗಳಂದ್ರೆ ಆಂಧ್ರ ಮತ್ತು ಒರಿಸ್ಸಾ ಬಾರ್ಡ್ರಲ್ಲಿ ಬರ್ತಕ್ಕಂಥ ಒಂದು ಪ್ರದೇಶದ ಜನರಿಗೆ ಪಟ್ಟವಾಲರು ಅಂತ ಕರೀತಾರೆ. ತಿರುಬುತ್ತಿಯರಿಗೆ, ತಿರುಬುತ್ತಿಯರು ಯಾರು ಅಂದ್ರೆ ಬಹಳ ಹುಡುಕ್ತೆ ನಾನು, ತಿರುಬುತ್ತಿಯರನ್ನು ಮಿಥಿಲಾ ಜನದ ಪ್ರದೇಶದ ಜನಗಳಿಗೆ ತಿರುಬುಕ್ತೀಸ್ ಅಂತ ಕರಿತೀವಿ. ಮಿಥಿಲಾ ಅಂತಂದ್ರೆ ಅಲ್ಲಿ ನೇಪಾಳ ಇಂಡಿಯಾ ಬಾರ್ಡ್ರಲ್ಲಿ ಬರುತ್ತೆ. ಗೌಡಿಯರು ಅಂದ್ರೆ ಯಾರು ಅಂತ ನಾನು ಬಹಳ ನಾನು ಗೌಡಾಸ್ ಅಂತ ಅನ್ಕೊಂಡೆ, ಅದ್ ನೋಡಿ ಗೌಡಿಯರು ಅಂದ್ರೆ ಬೆಂಗಾಲ್ ಪ್ರದೇಶ ಅಂತ ಬರುತ್ತೆ. ಯಾಕೆ ಇವರು ಅಲ್ಲಿ ಕೊಡ್ಬೇಕಿತ್ತು? ಆಯ್ತಪ್ಪ, ನಾವು ಕಾಶಿ ಯಾತ್ರೆ ಅನ್ನೋದು ಒಂದು ದೊಡ್ಡ ಸಂಪ್ರದಾಯ ಹಿಂದೂಗಳಲ್ಲಿ ಇರ್ತಕ್ಕಂಥ, ಕಾಶಿ ಯಾತ್ರೆ ಹೋಗ್ತಾರೆ ಸರಿ, ಹೋಗೋರು ಇವ್ರು ಕೊಡ್ಬೋದಿತ್ತಲ್ಲ. ತನ್ನ ಸಾಮ್ರಾಜ್ಯ ಕೇವಲ ನಾನೂರು ಕಿಲೋಮೀಟರ್ ಉತ್ತರ ದಕ್ಷಿಣ, ಮುನ್ನೂರು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಪೂರ್ವ ಪಶ್ಚಿಮಕ್ಕೆ ಇರ್ತಕ್ಕ ಒಂದು ಸಣ್ಣ ಸಾಮ್ರಾಜ್ಯ, ಇಡೀ ಉತ್ತರ ಭಾರತದಲ್ಲಿ ಇರ್ತಕ್ಕಂಥ ಮುಸಲ್ಮಾನ್ ಸಾಮ್ರಾಜ್ಯನ ಎದುರಾಕೊಂಡು ಇಲ್ಲಿಂದ ಹೋಗ್ತಕ್ಕಂಥವ್ರಿಗೆ ಕಳಿಸ್ತಕ್ಕಂಥ ಅಗತ್ಯ ಏನಿತ್ತು? ಎರಡನೇದು, ಕೊಡ್ತಾರೆ ಅಂದ್ರೆ ತನ್ನ ಸಾಮ್ರಾಜ್ಯ ತನ್ನ ಪ್ರಜೆಗಳಿಗೆ ಕೊಡ್ಬೋದಿತ್ತಲ್ಲ. ಗುಜರಾತ್ದವ್ರಿಗೆ ಕೊಡೋದಕ್ಕೇನೋ, ರಾಜಸ್ಥಾನದವ್ರಿಗೆ ಕೊಡೋದಕ್ಕೇನೋ, ಈ ಕಡೆ ಬೆಂಗಾಲವ್ರಿಗೆ ಕೊಡೋದಕ್ಕೇನೋ, ಒರಿಸ್ಸಾದವ್ರಿಗೆ ಕೊಡೋಕ್ಕೇನೋ, ಆಂಧ್ರದವ್ರಿಗೆ, ತುಳು ಮಲಯಾಳಿಗಳಿಗೆ, ತಮಿಳರಿಗೆ, ತೆಲುಗರಿಗೆ. ಇದೇ ಭಾರತೀಯತೆ. ಆ ಅವತ್ತಿನ ಹಿಂದೂಗಳ ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿತ್ತು ಅಂತಂದ್ರೆ ದೇವಾಲಯಗಳನ್ನ ಮೇಂಟೈನ್ ಮಾಡೋಕೆ ಆಗ್ತಾ ಇತ್ತಾ? ಅದನ್ನ ಸ್ವಲ್ಪ ಯೋಚನೆ ಮಾಡಿ. ಅದಕ್ಕೂ ಕೂಡ ಇನ್ನೂರ ನಲವತ್ತೆರಡು ಗದಾನ್ಯಗಳನ್ನ ಇಲ್ಲಿ ದ್ವಾರಸಮುದ್ರದ ವಿಶೇಷ ದೇವಾಲಯಕ್ಕೆ ಕಳಿಸ್ತಾರೆ. ಅದ್ರಲ್ಲಿ ಏನ್ ಬರೀತಾರೆ ಅಂದ್ರೆ ಹಂಗೆ ಓದ್ತೀನಿ. ಆ ವಿಶೇಷ ದೇವರ ಅಮೃತ ಪಡಿಗೆ ಎಪ್ಪತ್ತೆರಡು ಗದಾಣ್ಯ, ನಂದಾದೇವಿಗೆ ಮೂವತ್ತಾರು ಗದಾಣ್ಯ. ಆ ದೇವರಿಗೆ ಪರಿಚಯ ಮಾಡುವವರಿಗೆ, ಆಚಾರ್ಯರಿಗೆ, ಪಾರುಪತ್ಯ ಸತ್ರಕ್ಕೆ, ಅಲ್ಲಿಯ ಸಾಂಬಾರಕ್ಕೆ, ಭಿಕ್ಷೆಗೆ, ಬಾಣಸಿಗರಿಗೆ, ಅಡುಗೆ ಮಾಡೋರು, ಅಗ್ನಿಷ್ಟಿಕೆಗೆ, ಅಧಿಕಾರಿಯ ಬಾಗೆಗೆ ಅಂತೂ ಅಂತೂ ಇನ್ನೂರ ನಲವತ್ತ್ಮೂರು ಗದಾಣ್ಯಗಳು, ಒಟ್ಟು ಆರುನೂರ ನಲವತ್ತೈದು ಗದಾಣ್ಯಗಳನ್ನು ವಾರಣಾಸಿಯಲ್ಲಿ ಎಲ್ಲ ಕ್ಷೇತ್ರವಾಸಿಗಳು ತುರುಕರಿಗೆ ತೆರವು ಸಿದ್ದಾಯಕ್ಕೆ ಆ ವಿಶೇಷ ದೇವರ ಅಮೃತಬಡಿ ಸತ್ರಭಿಕ್ಷೆ ಮೊದಲಾದ ಎಲ್ಲ ಧರ್ಮಕ್ಕೆ ಆ ವೀರ ನರಸಿಂಹ ದೇವರ ಹೆಸರು ಹೆಬ್ಬಾಲೆಯನ್ನು ಇತ್ಯಾದಿ ಇತ್ಯಾದಿಗಳಿಗೆ ತಲುಪಿಸಬೇಕು ಅಂತ ಬಂದಿರತಕ್ಕಂಥ ಒಂದು ಶಾಸನ. ಇಡೀ ಉತ್ತರ ಭಾರತ ಸುಲ್ತಾನರ ಆಳ್ವಿಕೆಗೆ ಒಳಗಾಗಿದ್ದಾಗ, ಆ ಮಟ್ಟಕ್ಕೆ ಒಂದು ಶೋಷಣೆ ನಡೀತಾ ಇದ್ದಾಗ, ಎರಡು ಸಾವಿರ ಕಿಲೋಮೀಟರ್ ದೂರದ ಒಂದು ಪುಟ್ಟ ಸಾಮ್ರಾಜ್ಯ ಅದನ್ನು ಕಾಪಾಡ್ತಕ್ಕಂಥ ಅಗತ್ಯ ಏನಿತ್ತು ಒಂದು ಪ್ರಶ್ನೆ ಮಾಡಿ. ಅದಕ್ಕೆ ಉತ್ತರ ಈ ಹೊಯ್ಸಳ ಹೆಬ್ಬಾಲೆ ಶಾಸನದಲ್ಲಿ ಸಿಗುತ್ತೆ. ಸ್ನೇಹಿತರೆ, ಮುನ್ನೂ ಸಾವ ಏಳ್ನೂರ ಹನ್ನೊಂದನೇ ಇಸ್ವಿಯಿಂದ ಸಾವಿರದ ಮುನ್ನೂರ ನಲವತ್ನಾಲ್ಕನೇ ಇಸ್ವಿ ಅಂತಂದರೆ ಹೆಚ್ಚು ಕಮ್ಮಿ ಆರುನೂರು ವರ್ಷದ ಇತಿಹಾಸನ ಮೂವತ್ತು ನಿಮಿಷದಲ್ಲಿ ಹೇಳಿದರೆ ಹೇಳಕ್ಕೆ ಸಾಧ್ಯ ಇಲ್ಲ. ಆದಷ್ಟು ಸಂಕ್ಷಿಪ್ತವಾಗಿ, ಆದಷ್ಟು ಎಲ್ಲರಿಗೂ ಮನವರಿಕೆ ಆಗೋ ಹಾಗೆ, ಅದರಲ್ಲಿ ಇರ್ತಕ್ಕಂಥ ನಮ್ಮ ಹಿರಿಮೆ ಗರಿಮೆಗಳು, ಅಳಿಸಿ ಹೋಗಿರ್ತಕ್ಕಂಥ ಮುಚ್ಚಿ ಹಾಕಿರ್ತಕ್ಕಂಥ ಇತಿಹಾಸದ ವಾಸ್ತವಿಕ ಸತ್ಯಗಳನ್ನು ನಿಮ್ಮ ಮುಂದೆ ನಾನು ಅನಾವರಣ ಮಾಡಿದ್ದೀನಿ. ಇದು ನಮ್ಮ ಹೆಮ್ಮೆ, ಇದು ನಮ್ಮ ಪೂರ್ವಿಕರ ಹೆಮ್ಮೆ. ಎಷ್ಟು ಅಭಿಮಾನ ಮೂಡುತ್ತೆ, ನಮ್ಮ ಸಾಮ್ರಾಜ್ಯ, ನಮ್ಮ ಸಂಸ್ಕೃತಿ, ನಮ್ಮ ಜನಗಳು, ನಮ್ಮ ಮಹಾರಾಜರು ಏನೇನು ಮಾಡಿದ್ರು ಅಂತಂತ ಸ ಅಭಿಮಾನ ಮೂಡುತ್ತೆ. ಇಂಥ ಒಂದು ಮಹಾನ್ ಕಾರ್ಯನ ಹೊಯ್ಸಳರು ಒಂದು ಪುಟ್ಟ ಸಾಮ್ರಾಜ್ಯ ಇಂಥ ದೊಡ್ಡ ಕಾರ್ಯವನ್ನು ಮಾಡಿದರು. ಇಂಥ ಒಂದು ಹೊಯ್ಸಳ ಸಾಮ್ರಾಜ್ಯದಲ್ಲಿ ಸಮಯದಲ್ಲಿ ಮಾಡಿರ್ತಕ್ಕಂಥ ಈ ಹೆಬ್ಬಾಲೆ ಶಾಸನನ ನಿಮ್ಮ ಮುಂದೆ ಇಡೋಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಸಂಸ್ಕೃತಂ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಕೊಡ್ತೇನೆ, ತಿಳಿಸ್ತೇನೆ. ಹಾಗೆ ನಾನು ಹೇಳಿದ ನಾಲ್ಕು ಮಾತುಗಳನ್ನ ಭಾಳ ತದೇಕಚಿತ್ತದಿಂದ ಭಾಳ ಸಂಯಮದಿಂದ ಕೇಳಿದಂಥ ಎಲ್ಲ ಹಾಸನ ಮಹಾಪ್ರಜೆಗಳಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸಿ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.